ನಿಜಕ್ಕೂ ಇದು ಅವ್ರಿಗೆ ಹೆಮ್ಮೆ ಅಲ್ಲ, ಇದು ನಮಗೆ ಹೆಮ್ಮೆ. ನಾವು ಅವ್ರ ಜೊತೆ ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಇಡೀ ಕಳಸಕ್ಕೆ ಇದು ಹೆಮ್ಮೆ. ಕಳಸದ ಒಬ್ಬ ವ್ಯಕ್ತಿ ಆ ಹೆಸರಿನ ಮುಂದೆ ಕಳಸ ಅನ್ನುವಂತ ಒಂದು ಊರು ಆ ಬೇರೆ ದೇಶಗಳಲ್ಲೂ ಕೂಡ ಬಿತ್ತಾರ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ನಮ್ಮ ಕಳಸದ ಒಂದು ಗಿರಿಮೆ ಬಹಳಷ್ಟು ಎತ್ತರಕ್ಕೆ ಸಾಗ್ತಾ ಇದೆ. ಅದಕ್ಕೆ ಕಾರಣ ಆ, ನಮ್ಮ ರವಿ ಅಣ್ಣ. ನಾವೆಲ್ಲರೂ ಪ್ರೀತಿಯಿಂದ ರವಿ ಅಣ್ಣ ಅಂತ ಕರಿತೀವಿ. ಆ, ಅವರಿಗೆ ನಿಮ್ಮ ಯಶಸ್ಸಿಗೆ ಆ, ಮತ್ತೊಮ್ಮೆ ನಮ್ಮ ಅಭಿನಂದನೆಗಳನ್ನ ಸಮಿತಿಯ ಎಲ್ಲರ ಪರವಾಗಿ ನಾವು ಸಲ್ಲಿಸ್ತಾ, ವಿಶೇಷವಾಗಿ ನಮ್ಮೆಲ್ಲರ ಅಭಿಲಾಷೆ ಹಾಗೆ ಆರೈಕೆಯಂತೆ ಆ ಪರ್ಸನಲಿ ಎಲ್ಲರೂ ಕೂಡ ನಿಮಗೆ ಒಂದು ವಿಶಸ್ ಅನ್ನ ಮಾಡಬೇಕು, ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಆ ಅಭಿನಂದನಾ ಕಾರ್ಯವನ್ನು ಮುಗಿಸ್ಕೊಂಡು ನಾವು ಸಭೆಗೆ ಹೋಗೋಣ ಅಂತಕ್ಕಂಥದ್ದು ಕಾರ್ಯದರ್ಶಿ ಅವರ ಒತ್ತಾಸೆ ಕೂಡ ಆಗಿದೆ. ಆದ್ರಿಂದ ತಾವುಗಳು ಆ, ಯಾರೆಲ್ಲ ಅಭಿನಂದಿಸಲಿಕ್ಕೆ ತಯಾರಾಗಿ ಬಂದಿದ್ರೆ ದಯವಿಟ್ಟು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ, ಮೊದಲಿಗೆ ನಮ್ಮ ಸಾರ್ವಜನಿಕ ಶ್ರೀ ಗಣೇಶ
ಬನ್ನಿ ಸ್ವಲ್ಪ.
ಇರಿ ಇರಿ, ತೊಂದ್ರೆ ತೊಂದ್ರೆ ಇಲ್ಲ.
ನಾನು ಸಿನಿಮಾ ಮಾಡ್ಕೊಂಡು ಬಂದಿದ್ದು ಗರುಡಗಮನ ಇರ್ಬೋದು, ಟೋಬಿ ಇರ್ಬೋದು, ನಂತರ ಸು ಪ್ರಮ್ ಸೋ. ಇದರಲ್ಲಿ ಶಶಿಧರ್ ಶೆಟ್ಟಿ ಬರೋಡ, ನಾನು ಹಾಗೂ ರಾಜ್ ಬಿ ಶೆಟ್ಟರು ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಇವತ್ತು ಈ ಏನು ಸಿಕ್ಕಿದೆ ಈ ಗೌರವ, ಇದು ರಾಜ್ ಬಿ ಶೆಟ್ಟರು ಮತ್ತು ನಿರ್ದೇಶಕರಾಗಿರ್ತಕ್ಕಂಥ ಜೆ ಪಿ ತುಮಿನಾಡು ಹಾಗೂ ನಮ್ಮ ಇಡೀ ಲೈಟರ್ ಬುದ್ಧ ಸಂಸ್ಥೆಯ ಇನ್ನೊಬ್ಬ ಪ್ರಮುಖ ಪ್ರವೀಣ್ ಶೇರ್, ನಂತರ ಎಲ್ಲ ಲೈಟರ್ ಬುದ್ಧ ತಂಡದೆಲ್ಲ ಸದಸ್ಯರಿಗೆ ಇದು ಸಲ್ಲಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದರಲ್ಲಿ ನನ್ನ ಪಾತ್ರ ಏನು ಅಂತಂದ್ರೆ ಕಮ್ಮಿ, ಇಡೀ ತಂಡದ ಎಫರ್ಟ್ ಇದು ಈ ಸಿನಿಮಾ ಗೆದ್ದಿದೆ. ನಾವು ಕೂಡ ನಿರೀಕ್ಷೆ, ನಮ್ದು ನಿರೀಕ್ಷೆ ಏನಿತ್ತು ಆ ನಿರೀಕ್ಷೆಗಿಂತ ಜಾಸ್ತಿ ಈ ಸಿನಿಮಾ ಇಡೀ ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ, ಹೊರದೇಶಗಳಲ್ಲೂ ಕೂಡ ಇವತ್ತು ಈ ಪ್ರದರ್ಶನ ಕಾಣ್ತಾ ಇದೆ. ನಮ್ಮ ನಿರೀಕ್ಷೆಗೂ ಮಿಗಿಲಾಗಿದೆ. ನಾಳೆ ಅಥವಾ ನಾಡಿದ ನಾ ಎಂಟನೇ ತಾರೀಕು ಇಡೀ ತೆಲುಗುನಲ್ಲಿ ಇದು ರಿಲೀಸ್ ಆಗಲಿಕ್ಕಿದೆ. ಮೈತ್ರಿ ಪ್ರೊಡಕ್ಷನ್ಸ್ ಅವರು ಇದನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡಿದ್ದಾರೆ. ಇಡೀ ತೆಲುಗು ಮತ್ತು ಮಲಯಾಳಂನಲ್ಲೂ ಕೂಡ ಕನ್ನಡದಲ್ಲಿ ಎಷ್ಟು ಸದ್ದು ಮಾಡಿದೆ ಈ ಚಿತ್ರ, ಅದಕ್ಕಿಂತ ಹೆಚ್ಚು ಸದ್ದು ಕೂಡ ಅಲ್ಲೆಲ್ಲ ಮಾಡಿದೆ ಅಂತಕ್ಕಂಥದ್ದು ತುಂಬ ಖುಷಿಯ ವಿಚಾರ. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಈ ಗೌರವ ಇದೆಲ್ಲ ಲೈಟರ್ ಬುದ್ಧ ತಂಡದ ಪ್ರತಿಯೊಬ್ಬ ಸದಸ್ಯನಿಗೂ ಸಲ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಟೋಬಿ ಒಂದು ಎವರೇಜ್ ಆಗಿ ಹೋಯ್ತು ನಮಗೆ, ನಮ್ಮ ನಾವು ಅನ್ಕೊಂಡಂಗೆ ಸಿನಿಮಾ ಹೋಗಲಿಲ್ಲ. ಆಗ ಒಂದಷ್ಟು ಮಾತುಗಳನ್ನ ನಾನು ಕೇಳಬೇಕಾಯ್ತು. ಒಂದಷ್ಟು ಜನ ಸಿನಿಮಾ ಬೇಕಿತ್ತಾ ಅನ್ನೋದು ನನಗೆ ಆ ಸಂದರ್ಭದಲ್ಲಿ ಒಂದಷ್ಟು ಜನ ನನಗೆ ಹೇಳಿದಾಗ ನಂಗೆ ತುಂಬ ನೋವಾಗಿತ್ತು. ಅದು ಒಂದು ಅನ್ಕೊಂಡೆ ನಾನು, ಇಲ್ಲ ನಾವು ರಾಜ್ ಬಿ ಶೆಟ್ಟರ್ ಜೊತೆ ನನಗೆ ಆ ಮನುಷ್ಯನ ಮೇಲೆ ತುಂಬ ವಿಶ್ವಾಸ, ತುಂಬ ನಂಬಿಕೆ ಗೊತ್ತು ನಮಗೆ. ರಾಜ್ ಶೆಟ್ಟರ್ ಹತ್ರ ಇದೊಂದು ಅವ್ರ ಹತ್ರ ಒಂದು ಶಕ್ತಿ ಇದೆ. ಅವ್ರ ಈ ಸಿನಿಮಾನ ಸಿನಿಮಾ ಇಂಡಸ್ಟ್ರಿಗೋಸ್ಕರನೇ ಹುಟ್ಟಿದವರು ಅವ್ರು. ಯಾಕೆಂತಂದ್ರೆ ಅವ್ರು ಪ್ರತಿಯೊಂದು ವಿಭಾಗದಲ್ಲಿ ಕೆಲಸ ಮಾಡ್ತಾರೆ. ಯಾವುದೋ ಒಂದು ವಿಭಾಗ ಒಬ್ಬ ನಿರ್ಮಾಪಕನಾಗಿ ಅಲ್ಲ, ಅವರು ಎಲ್ಲ ವರ್ಕ್ಸಲ್ಲೂ ವರ್ಕಲ್ಲೂ ಇಂಥದ್ದೇ ಅಂತಿಲ್ಲ. ಅವರು ಈ ಚಿತ್ರಕ್ಕೆ ಲಿರಿಕ್ ಬರೆದಿದ್ದಾರೆ. ಈ ಚಿತ್ರದಲ್ಲಿ ಇದನ್ನ ಹೇಗೆ ಪ್ರೊಡಕ್ಷನ್ ಅಲ್ಲಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ದುಡ್ಡು ಉಳಿಸ್ಬೇಕು ಅಂತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಪಬ್ಲಿಸಿಟಿ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ಅವರು ಇದರಲ್ಲಿ ಒಂದು B G M background score ಅಲ್ಲಿ ವರ್ಕ್ ಮಾಡಿದ್ದಾರೆ, ಒಂದು ಸಾಂಗ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಈ ಸಿನಿಮಾ ಇದೇ ರೀತಿ ಬರ್ಬೇಕಂತ ಕನ್ಸಿಟ್ಕಂತ ಅದ್ಭುತವಾದ ವ್ಯಕ್ತಿ ರಾಜ್ ಬಿ ಶೆಟ್ಟಿ. ನಾನು ಅವ್ರ ತಂಡದಲ್ಲಿ ಇದ್ದೀನಿ ಅಂತಕ್ಕಂಥದ್ದೇ ನಂಗೆ ದೊಡ್ಡ ಹೆಮ್ಮೆ. ಇದೆಲ್ಲದೂ ಸಲ್ಲಬೇಕಾಗಿದ್ದು ಲೈಟರ್ ಬುದ್ಧ ಸಂಸ್ಥೆಯ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಟೆಕ್ನಿಷಿಯನ್ಗೂ ಈ ಗೌರವ ಸಲ್ಲಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ಈ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಈ ಗೌರವಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿ. ನಾನು ಕಳಸ ಅಂತಕ್ಕಂಥ ಹೆಸರು ನಾನು ಕಳಸಕ್ಕೆ ಬಂದ ಮೇಲೆ ಸೇರಿಸ್ಕೊಂಡಿದ್ದು. ನಾನು ನನಗೆ ಎರಡು ಅನ್ನ ಕೊಟ್ಟ ಊರಿದು. ನಾನು ಹುಟ್ಟಿದ್ದು ಬಾಳೆಹೊಳೆ, ಕಳಸ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆದರೂ ಕೂಡ, ಬಾಳೆಹೊಳೆ ಆದರೂ ಕೂಡ ನನಗೆ ಅತಿ ಹೆಚ್ಚು ನನ್ನನ್ನ ನನ್ನ ಇವತ್ತು ಏನಾದರೂ ನನ್ನ ನಾನು ಈ ಮಟ್ಟಕ್ಕೆ ಇವತ್ತು ಬೆಳೆದಿದ್ರೆ ಅದಕ್ಕೆ ಕಳಶೇಶ್ವರನ, ಈ ಊರಿನ ಜನರ ಅವರ ಆಶೀರ್ವಾದ, ಈ ಜನರ ಪ್ರೀತಿ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ತುಂಬ ಮುಖ್ಯವಾಗಿ ಸೌಹಾರ್ದ ಗಣೇಶೋತ್ಸವದ ಎರಡನೇ ವರ್ಷದ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲರೂ.